ನಮಸ್ಕಾರ ಬಿಗ್ ಬಾಸ್ ಮಂದಿಗೆ, ನಾನು ನಿಮ್ಮ ಲೈಫ್ Rajesh. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಏನು ನಡೀತು ಅಂತ ನೋಡೋದಾದ್ರೆ, ಮನೆಯ ನಾಮಿನೇಷನ್ ಇವತ್ತು ಕಂಟಿನ್ಯೂ ಆಯಿತು. ಇನ್ನು ಚೈತ್ರ ಕುಂದಾಪುರ ಅವರು Bhavya Gowda ಮತ್ತು trivikram ನನ್ನು ನಾಮಿನೇಷನ್ ಮಾಡಿದರು. ಆಗ ಇವರ ವಾದಗಳು ವಿಪರೀತವಾಗಿ ಏರಿ ಚೈತ್ರ ಕುಂದಾಪುರ ಅವರು ಮೋಕ್ಷಿತರಿಗೆ ನೀನು ಸೈಕೋ ನನ್ನ ಮಗಳು ಅಂತ ಹೇಳಿ trivikram ನನ್ನ ಬಳಿ ಹೇಳಿದ್ದಾನೆ ಅಂತ ಹೇಳಿದಳು. trivikram ನು Shishir ರಿಗೆ ಚೈತ್ರ ಕುಂದಾಪುರ ನನ್ನ ಬಳಿ ನೀವು ಹುಡುಗಿರ ಜಲ್ಲ ಅಂತ ಹೇಳಿ ಹೇಳಿದ್ದಾಳೆ ಎಂದು ಹೇಳಿಕೊಂಡರು. ಇನ್ನು ಚೈತ್ರ ಕುಂದಾಪುರ ಮತ್ತು trivikram ಜಗಳದಲ್ಲಿ mokshita ಮತ್ತು Shishir ಬಲಿಪಶುರಾದರು. ಇನ್ನು Bhavya Gowda ರು ಚೈತ್ರ ಕುಂದಾಪುರ ಮತ್ತು ಮೋಕ್ಷಿತರನ್ನು ನಾಮಿನೇಷನ್ ಮಾಡಿದರು ಮತ್ತು Shishir ರು ಮಂಜಣ್ಣ ಮತ್ತು ಗೌತಮಿಯರನ್ನು ನಾಮಿನೇಷನ್ ಮಾಡಿದರು. ಇನ್ನು ಗೋಲ್ಡ್ ಸುರೇಶ್ ಅವರು ಹನುಮಂತು ಮತ್ತು Rajat ನನ್ನು ಸೂಕ್ತವಾದ ಕಾರಣ ಕೊಟ್ಟು ನಾಮಿನೇಷನ್ ಮಾಡಿದರು. ಇನ್ನು ugram Manju ಅವರು ಐಶ್ವರ್ಯ ಮತ್ತು ಚೈತ್ರ ಕುಂದಾಪುರವನ್ನು ಸೂಕ್ತವಾದ ಕಾರಣ ಕೊಟ್ಟು ನಾಮಿನೇಷನ್ ಮಾಡಿದರು. ಇದರಿಂದ ಮನೆಯ ಸದಸ್ಯರಿಂದ ನೇರವಾಗಿ ಮನೆಗೆ ಹೋಗಲು ನಾಮಿನೇಟ್ ಆದವರು ugram Manju, gouthami jadava, ಗೋಲ್ಡ್ ಸುರೇಶ್, Rajat ಮತ್ತು ಮೋಕ್ಷಿತ್ ಅವರು. ಇನ್ನು Bhavya Gowda ರು ನಾಮಿನೇಟ್ ಆದರು. ಇನ್ನು Shishir ಮತ್ತು trivikram ಮಾತನಾಡ್ಕೊತಾ ನೀವಿಬ್ಬರ ಜಗಳದಲ್ಲಿ ನಮ್ಮಿಬ್ಬರನ್ನು ಹರಕೆ ಕುರಿ ಥರ ಮಾಡಿದ್ರಲ್ಲ ಅಂತೇಳಿ ಮತ್ತು ಹೊಟ್ಟೆ ಬಟ್ಟೆ ಕಟ್ಟಿ ಇಷ್ಟು ದಿವಸ ನಾನು ಈ ಕ್ಷೇತ್ರದಲ್ಲಿ ನಡ್ಕೊಳ್ಳುತ್ತಿದ್ದೇನೆ ಎಂದು trivikram ನಿಗೆ ಹೇಳುತ್ತಿದ್ದ. ಇನ್ನು ಈ ಕಡೆ Rajat, mokshita, ಚೈತ್ರ ಕುಂದಾಪುರ ಮಾತನಾಡುತ್ತಾ ನೀನು ನಿನ್ನ ಸ್ನೇಹಿತ ಬಗ್ಗೆ ಮೊದಲೇ ಹೇಳಿದ್ರಿಂದ ಅವಾಗ ಕರೆದು ಹೇಳಬೇಕಾಯಿತು, ಈಗ ಎಲ್ಲರ ಮುಂದೆ ಹೇಳಿದ್ದು ನಿನ್ನ ತಪ್ಪು ಅಂತ ಹೇಳಿದಾಗ mokshita ಅವರು ನಾನು ನಂಬುತ್ತೇನೆ, ಆ ಮಾತುಗಳನ್ನು trivikram ಹೇಳಿರುತ್ತಾನೆ ಅಂತೇಳಿ Rajat ಗೆ ಹೇಳುತ್ತಿದ್ದಳು. ಇನ್ನು ಈ ಟಾಸ್ಕ್ಗಳೆಲ್ಲ ಕಂಪ್ಲೀಟ್ ಆದಾಗ ಬಿಗ್ ಬಾಸ್ ಮನೆ ಸದಸ್ಯರು ಗಳಿಸಿದ್ದ ಅಂಕಗಳನ್ನು ಅನೌನ್ಸ್ ಮಾಡಿದರು. ಮಸ್ತ್ ಮಜಾ ಟಿವಿ ಚಾನೆಲ್ಗಳು ಇನ್ನೂರ ತೊಂಬತ್ತೆರಡು ಅಂಕಗಳನ್ನು ಗಳಿಸಿದರೆ ಧೂಳ್ ಧಮಾಕ ಟಿವಿ ಚಾನೆಲ್ ಇನ್ನೂರ ನಲವತ್ತೈದು ಅಂಕಗಳು ಗಳಿಸಿತ್ತು. ಜಿಯೋ ಸಿನಿಮಾದಲ್ಲಿ ವೀಕ್ಷಕರು ವೋಟ್ ಮಾಡಿದ್ದ ಅಂಕಗಳನ್ನು ನೋಡೋದಾದರೆ ಎರಡು ಟಿವಿ ಚಾನೆಲ್ಗಳ ಗಳಿಸಿದ್ದ ಅಂಕಗಳು ತೊಂಬತ್ಮೂರು ಲಕ್ಷ ವೋಟ್ಗಳು ಗಳಿಸಿದ್ದವು. ಮನೆಯ ಸದಸ್ಯರು ಗಳಿಸಿದ್ದ ಅಂಕಗಳು ಮತ್ತು ವೀಕ್ಷಕರು ನೀಡಿದ ಅಂಕಗಳನ್ನು ಐವತ್ತೈವತ್ತು ಅನುಪಾತದಲ್ಲಿ ಮನೆ ಸದಸ್ಯರಿಗೆ ವಿಂಗಡಿಸಿದಾಗ ಮಸ್ತ್ ಮಜಾ ಟಿವಿ ಚಾನೆಲ್ ಈ ಟಾಸ್ಕ್ ಅನ್ನು ಗೆದ್ದಿದ್ದಾರೆ. ಇನ್ನು ಮುಂದಿನ ಕ್ಯಾಪ್ಟನ್ಸಿ ಟಾಸ್ಕ್ಗಾಗಿ ಮನೆ ಸದಸ್ಯರಿಗೆ ಒಂದು ಟ್ವಿಸ್ಟ್ ನೀಡಿದರು. ಮನೆಯ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದವರ ಪರವಾಗಿ ಬೇರೆಯವರು ಆಡುವಂತೆ ಮನವೊಲಿಸಬೇಕೆಂದು ಬಿಗ್ ಬಾಸ್ ಅನೌನ್ಸ್ ಮಾಡಿದರು. ಆಗ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದವರು ತಮ್ಮ ತಮ್ಮ ಸಹಾಯಕ್ಕಾಗಿ ಬೇರೆಯವರನ್ನು ಮನವೊಲಿಸಲು ಪ್ರಯತ್ನ ಪಟ್ಟರು. ಆದರೆ mokshita ಅವರು ಯಾವುದೇ ಪ್ರಯತ್ನ ಪಡಲಿಲ್ಲ. ನಾನು ನನ್ನ ಪ್ರಯತ್ನದಿಂದ ಕ್ಯಾಪ್ಟನ್ಸಿ ಆಗುತ್ತೇನೆ, ಬೇರೆಯವರ ಸಹಾಯದಿಂದ ನಾನು ಕ್ಯಾಪ್ಟನ್ಸಿ ಆಗುವುದಿಲ್ಲ ಅಂತೇಳಿ ಯಾರನ್ನು ಮನವೊಲಿಸದೆ ಸುಮ್ಮನೆ ಕುಳಿತಿದ್ದರು. ಆಗ ಬಿಗ್ ಬಾಸ್ mokshita ಅವರಿಗೆ ವಾರ್ನಿಂಗ್ ನೀಡಿ ಅವರ ಪರವಾಗಿ ಧೂಳ್ ಧಮಾಕ ಟಿವಿ ಚಾನೆಲ್ನಿಂದ ಒಬ್ಬರ ಸದಸ್ಯರನ್ನು ಆಯ್ಕೆ ಮಾಡಿದರು. ಆಗ ಗೌತಮಿಯವರು ಆಯ್ಕೆಯಾಗಿ ಅವರ ಪರವಾಗಿ ಆಡಲು ಧನರಾಜನನ್ನು ಆಯ್ಕೆ ಮಾಡಿದರು. ಈ ಗೇಮ್ನಲ್ಲಿ ಸಹಾಯಕ್ಕಾಗಿ ಬಂದವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದವರನ್ನು ಕಾಲನ್ನು ಹಿಡಿದು ದೂಕುತ್ತಾ ಬಾಲ್ಗಳನ್ನು ಒಂದು ಬಾಕ್ಸ್ನಲ್ಲಿ ಹಾಕಬೇಕಾಯಿತು. ಹೆಚ್ಚಿಗೆ ಬಾಲನ್ನು ಗಳಿಸಿದ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಈ ಟಾಸ್ಕ್ನಿಂದ ಹೊರ ಕಳಿಸುವ ಆಯ್ಕೆಯನ್ನು ಮಾಡಬೇಕಾಯಿತು. ಮೊದಲ ಸುತ್ತಿನಲ್ಲಿ Rajat ಹೆಚ್ಚಿಗೆ ಬಾಲನ್ನು ಕಲೆಕ್ಟ್ ಮಾಡಿ ಚೈತ್ರ ಕುಂದಾಪುರವನ್ನು ಹೊರಹಾಕಿದನು. ಇನ್ನು ಹನುಮಂತನ ಪರವಾಗಿ ಆಡೋಕೆ ಬಂದ ಮಂಜು ಅವರು ಸ್ಟ್ರಾಟಜಿಯನ್ನು ಪ್ರಯತ್ನಪಟ್ಟರು, ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಮತ್ತು ಎರಡನೇ ರೌಂಡಿನಲ್ಲಿ Rajat ಅವರು ಮತ್ತೆ ಹೆಚ್ಚಿನ ಬಾಲನ್ನು ಕಲೆಕ್ಟ್ ಮಾಡಿ ಹನುಮಂತನನ್ನು ಹೊರಗಿಟ್ಟರು. ಇನ್ನು ನಾಳಿನ ಸಂಚಿಕೆಯಲ್ಲಿ ಏನು ನಡೀತೆಂದು ಇಂಟ್ರೆಸ್ಟಿಂಗ್ ಇದೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಹೆಚ್ಚಿನದಾಗಿ ಸಪೋರ್ಟ್ ಮಾಡಿ. ಇನ್ನು ಇನ್ಸ್ಟಾಗ್ರಾಮ್ನಲ್ಲಿ ನನ್ನ ಪೇಜನ್ನು ಫಾಲೋ ಮಾಡಿ.